ಫ್ರೆಂಡ್ಸ್, ನಮ್ಮ ಹತ್ರ ಇವತ್ತು DJI Air 2s drone ಇದೆ. ಇವತ್ತಿನ ಈ ವಿಡಿಯೋದಲ್ಲಿ ಈ Drone ಬಗ್ಗೆ ಕಂಪ್ಲೀಟ್ ತಿಳ್ಕೊಳ್ಳೋಣ. ಈ ವಿಡಿಯೋನ ನಾನು 4 ಭಾಗವಾಗಿ ವಿಂಗಡಣೆ ಮಾಡಿದ್ದೀನಿ. ಫಸ್ಟ್ ಈ Drone ಬಗ್ಗೆ ತಿಳ್ಕೊಳ್ಳೋಣ, ಸೆಕೆಂಡ್ ರಿಮೋಟ್ ಕಂಟ್ರೋಲರ್ ಬಗ್ಗೆ ತಿಳ್ಕೊಳ್ಳೋಣ, ಥರ್ಡ್ ಈ Drone ಮತ್ತು ರಿಮೋಟ್ ಕಂಟ್ರೋಲರ್ನ ಕನೆಕ್ಟ್ ಮಾಡುವಂತಹ ಆ್ಯಪ್ ಬಗ್ಗೆ ತಿಳ್ಕೊಳ್ಳೋಣ, DJI fly app, ಮತ್ತು ಈ Drone ನ ಹಾರಿಸಿ ಇದನ್ನು ಯಾವ ಥರ ಕಂಟ್ರೋಲ್ ಮಾಡಬೇಕು ಅಂತ ತಿಳ್ಕೊಳ್ಳೋಣ. ಬನ್ನಿ ವಿಡಿಯೋನ ಶುರು ಮಾಡೋಣ.
ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ತಾ ಇರೋದು DJI Air 2s drone. ಈ Drone ಫೋಲ್ಡ್ ಮಾಡಿದಾಗ ಈ ಥರ ಕಾಣಿಸುತ್ತೆ. ಸೊ ಫಸ್ಟ್ ನಾವು ಏನು ಮಾಡಬೇಕಪ್ಪ ಅಂತಂದರೆ ಇದನ್ನು ಈ ಥರ ಓಪನ್ ಮಾಡ್ಕೋಬೇಕು, ನಾಲ್ಕು ಲೆಗ್ಸನ್ನು ನೋಡಿ, ಈ ಥರ ನಾಲ್ಕು ಲೆಗ್ಸನ್ನು ಓಪನ್ ಮಾಡ್ಕೋಬೇಕು. ಸೊ ಇದು ಓಪನ್ ಆದಮೇಲೆ ಈ ಥರ ಕಾಣಿಸುತ್ತೆ. ಇಲ್ಲಿ ನೀವು ನೋಡ್ತಿರ್ಬೋದು, ಇದು ಕ್ಯಾಮ್ರಾ ಟೈಪ್ ಕಾಣ್ತಾ ಇದೆಯಲ್ಲ, ಇದು ಕ್ಯಾಮ್ರಾ ಅಲ್ಲ, ಇದು actually obstacle detective sensor. So ಈ Drone ದು ಟಾಪಲ್ಲಿ ಎರಡು ಸೆನ್ಸರ್ ಇದೆ, ಸೊ ಫ್ರಂಟಲ್ಲಿ ಎರಡು ಸೆನ್ಸರ್ ಇದೆ, ಸೊ ಮತ್ತು ಇಲ್ಲಿ ಬ್ಯಾಕಲ್ಲಿ ಎರಡು ಸೆನ್ಸರ್ ಇದೆ, ಮತ್ತು ಬಾಟಮಲ್ಲಿ ಕೂಡ ಎರಡು ಸೆನ್ಸರ್ ಇದೆ. ಸೊ ಇದು ಫ್ಲ್ಯಾಶ್ ಲೈಟ್, ಅಂದರೆ ನೈಟ್ ಟೈಮು ಲ್ಯಾಂಡಿಂಗ್ ಮಾಡುವಾಗ ಇದು ಯೂಸ್ ಆಗುತ್ತೆ. ಸೊ ಟೋಟಲ್ 1 2 3 4 5 6 7 8, 8 ಆಬ್ಸ್ಟ್ಯಾಕಲ್ ಡಿಟೆಕ್ಟಿವ್ ಸೆನ್ಸರ್ ಇದ್ದಾವೆ. ಸೊ ಇಲ್ಲಿ ನೀವು ನೋಡ್ಬೋದು, ಇದೇನಿದೆ ಅಲ್ಲ, ಇದು ಮೇನ್ ಗಿಂಬಲ್ ಕ್ಯಾಮ್ರಾ. ಸೊ ಇದನ್ನು ಓಪನ್ ಮಾಡೋಣ. ಇದನ್ನು ಈ ಥರ ಸ್ವಲ್ಪ ಪ್ರೆಸ್ ಮಾಡಿ ಇದು ಕವರ್ ತೆಗಿಬೇಕು. ಇದು ಕವರ್ ಇರುತ್ತೆ, ಇದು ತೆಗಿಬೇಕು. ಸೊ ನೋಡಿ, ಈ ಕವರ್ ತೆಗೆದಾಗ ಇಲ್ಲಿ ಕಾಣಿಸುತ್ತಲ್ಲ, ಇದು ನಿಮ್ಮ ಶೂಟಿಂಗ್ ಕ್ಯಾಮ್ರಾ. ಇಲ್ಲೇನು ಕಾಣಿಸ್ತಿದಾವಲ್ಲ ಕ್ಯಾಮ್ರಾ ಟೈಪು, ಇವು ಕ್ಯಾಮ್ರಾ ಅಲ್ಲ, ಇವು Drone ನ್ನು ಪ್ರೊಟೆಕ್ಟ್ ಮಾಡೋಕ್ಕೋಸ್ಕರ ಸೆನ್ಸರ್ಸ್. ಸೊ ಇದು ನಿಮ್ಮ ಮೇನ್ ಕ್ಯಾಮ್ರಾ, ಶೂಟಿಂಗ್ ಕ್ಯಾಮ್ರಾ ಇದು. ಸೊ ಇವಾಗ ಏನು ನೋಡೋಣ, ಈ Drone ದು ರೆಕ್ಕೆಗಳನ್ನು ಫಿಕ್ಸ್ ಮಾಡೋಣ. ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು 4 ರೆಕ್ಕೆ ಇದೆ, ಎರಡು ಇದು ಆರೆಂಜ್ ಇದೆ. ಸೊ ಆರೆಂಜ್ ಎರಡು ರೆಕ್ಕೆ ಬರುತ್ತೆ, ಆರೆಂಜ್ ರಿಂಗ್ ಇದೆ ನೋಡಿ, ಆರೆಂಜ್ ರಿಂಗ್ ಎರಡು ಬರುತ್ತೆ, ಇನ್ನುಳಿದ ರೆಕ್ಕೆಗೆ ಆರೆಂಜ್ ರಿಂಗ್ ಇರೋದಿಲ್ಲ. ಸೊ ಯಾಕಪ್ಪ ಅಂತಂದರೆ ಇಲ್ಲಿ ನೀವು Drone ನೋಡ್ಬೋದು. ಸೊ Drone ಲ್ಲಿ ಕೂಡ ನೋಡಿ, ಈ ಮೋಟ್ರ್ ಏನಿದೆಯಲ್ಲ ಇದಕ್ಕೆ ಆರೆಂಜ್ ಕಲರ್ ಕೊಟ್ಟಿದ್ದಾರೆ ಇಲ್ಲಿ. ಸೊ ಇದು ಆರೆಂಜ್ ಕಲರ್ ಇದೆ, ಇದು ಆರೆಂಜ್ ಕಲರ್ ಇಲ್ಲ. ಸೊ ಮತ್ತು ಅದೇ ಥರ ಇಲ್ಲಿ ಆರೆಂಜ್ ಇಲ್ಲ, ಸೊ ಇಲ್ಲಿ ಆರೆಂಜ್ ಇದೆ. ಸೊ ಎಲ್ಲೆಲ್ಲಿ ಆರೆಂಜ್ ಇದೆ ಅಲ್ಲ, ಅಲ್ಲಿ ಆರೆಂಜ್ ಕಲರ್ ರಿಂಗ್ ಇರೋ ರೆಕ್ಕೆನ ಫಿಕ್ಸ್ ಮಾಡಬೇಕು. ಎಲ್ಲಿ ಆರೆಂಜ್ ಕಲರ್ ಇಲ್ಲಲ್ಲ, ಸೊ ಅಲ್ಲಿ ವಿತೌಟ್ ಆರೆಂಜ್ ಕಲರ್ ರಿಂಗ್ನ ಫಿಕ್ಸ್ ಮಾಡ್ಕೋಬೇಕು. ಇದು ಆರೆಂಜ್ ಇದೆ, ಸೊ ಆರೆಂಜ್ ಕಲರ್ ರೆಕ್ಕೆನ ಫಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಈ ಥರ ಓಪನ್ ಮಾಡಿಕೊಂಡು ಜಸ್ಟ್ ಇದನ್ನು ಪ್ರೆಸ್ ಮಾಡಿ ರೊಟೇಟ್ ಮಾಡಿಬಿಡಿ, ಫಿಕ್ಸ್ ಆಯಿತು. ಆರೆಂಜ್ ಇಲ್ಲ, ಸೊ ಅದಕ್ಕಿಲ್ಲಿ ವಿತೌಟ್ ರಿಂಗಿದ್ದು ರೆಕ್ಕೆನ ಫಿಕ್ಸ್ ಮಾಡ್ತಾಯಿದ್ದೀನಿ.
ಫ್ರೆಂಡ್ಸ್, ಇದು ಏನಿದೆ ಅಲ್ಲ, ಇದು ಡ್ರೋಣದ್ದು ಬ್ಯಾಟ್ರಿ. ಸೊ ಇದನ್ನು ತೆಗಿಬೇಕಪ್ಪ ಅಂದರೆ ಇಲ್ಲಿ ಎರಡು ಲಾಕ್ ಇದೆ ನೋಡಿ ಈ ಸೈಡು. ಸೊ ಈ ಥರ ಎರಡು ಲಾಕ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿ ಇದನ್ನು ತೆಗೆದ್ರೆ ಸೊ ಇದು Drone ಬ್ಯಾಟ್ರಿ. ಸೊ ಈ ಥರ 3 ಬ್ಯಾಟ್ರಿ ಇರುತ್ತೆ. ಒಂದು ಬ್ಯಾಟ್ರಿ ಫುಲ್ ಚಾರ್ಜ್ ಮಾಡಿದರೆ ಒಂದು 25 to 30 minutes fly ಮಾಡ್ಬೋದು. ಸೊ ಬನ್ನಿ, ಬ್ಯಾಟ್ರಿ ವಾಪಸ್ ಫಿಕ್ಸ್ ಮಾಡಬೇಕಂದ್ರೆ ಇದು ಈ ಥರ ಇಟ್ಟು ಇದನ್ನು ಈ ಥರ ಪ್ರೆಸ್ ಮಾಡಿಬಿಟ್ರೆ ಮುಗಿದೋಯ್ತು. ಸೊ ಇವಾಗ ಬ್ಯಾಟ್ರಿ ಎಷ್ಟು ಚಾರ್ಜ್ ಇದೆ ಅಂತ ಯಾವ ಥರ ನೋಡ್ಬೇಕಂತಂದರೆ ಇದನ್ನು ಒಂದು ಸಾರಿ ಪ್ರೆಸ್ ಮಾಡಿದರೆ ಸಾಕು. ನೋಡಿ, 4 ಲೈಟ್ ಹತ್ತಾ ಇದೆ. ಸೊ 4 ಲೈಟ್ ಹತ್ತಾ ಇದೆ ಅಂತಾರೆ ಇದು ಫುಲ್ ಚಾರ್ಜ್ ಇದೆ. ಸೊ 100% ಇದ್ದಾಗ 4 ಹತ್ತುತ್ತೆ. 3 ಲೈಟ್ಸ್ ಬಂತಂದರೆ 75%. ಸೊ 2 ಲೈಟ್ಸ್ ಇತ್ತಂದರೆ 50%, 1 ಲೈಟ್ ಇದ್ದರೆ 25%. ಸೊ ಈ ಥರ Drone ಹಾರಿಸೋ ಮುಂಚೆಗೆ ಇದನ್ನು ಬ್ಯಾಟ್ರಿ ಲೆವೆಲ್ ಎಷ್ಟಿದೆ ಅಂತ ನೋಡಿಕೊಂಡು ಹಾರಿಸ್ಬೋದು. ಸೊ ಮತ್ತು ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಒಂದು ಸ್ಲಾಟ್ ಕೊಟ್ಟಿದ್ದಾರೆ. ಸೊ ಈ ಸ್ಲಾಟ್ ಓಪನ್ ಮಾಡಿದರೆ ಇಲ್ಲಿ ಒಳಗಡೆ ಮೆಮ್ರಿ ಕಾರ್ಡ್ ಇರುತ್ತೆ. ಸೊ ಈ Drone ಕ್ಯಾಮ್ರಾ ಏನು ಶೂಟ್ ಮಾಡುತ್ತಲ್ಲ, ಸೊ ಈ ಕ್ಯಾಮ್ರಾ ಏನು ಶೂಟ್ ಮಾಡುತ್ತೆ ಅದೆಲ್ಲ ವಿಡಿಯೋಸು ಫೋಟೋಸು ಈ ಮೆಮ್ರಿ ಕಾರ್ಡ್ ಒಳಗೆ ರೆಕಾರ್ಡ್ ಆಗಿರುತ್ತೆ. ಸೊ ಇದನ್ನು ವಾಪಸ್ ಕ್ಲೋಸ್ ಮಾಡೋಣ. ಸೊ ಇದರ ಅಪೋಸಿಟ್ ಸೈಡ್ ನಿಮಗೆ C type port ಕೊಟ್ಟಿರ್ತಾರೆ. ಸೊ ನೋಡಿ, ಇದು ಏನಪ್ಪ ಅಂತಂದರೆ ಇದರಲ್ಲಿ ರೆಕಾರ್ಡ್ ಆಗಿರುವಂಥ ಫೋಟೋ ಮತ್ತು ವಿಡಿಯೋನ ನೀವು ಲ್ಯಾಪ್ಟಾಪಿಗೆ ಮೂವ್ ಮಾಡಬೇಕಂತಾರೆ C type cable ಹಾಕಿ ಇದನ್ನು ಮೂವ್ ಮಾಡ್ಕೋಬೋದು. ಸೊ ಇದಿಷ್ಟು ಮಾಹಿತಿ ಈ Drone ಬಗ್ಗೆ. ಸೊ ನೆಕ್ಸ್ಟ್ ಇದ್ರದ್ದು ರಿಮೋಟ್ ಕಂಟ್ರೋಲ್ ಬಗ್ಗೆ ತಿಳ್ಕೊಳ್ಳೋಣ. ಫ್ರೆಂಡ್ಸ್, ಇದು ಈ ಡ್ರೋನ್ದು ರಿಮೋಟ್ ಕಂಟ್ರೋಲರ್. ಸೊ ಇದ್ರ ಜಾಯ್ಸ್ಟಿಕ್ ಇಲ್ಲಿರ್ತದೆ. ಸೊ ಎರಡು ಜಾಯ್ಸ್ಟಿಕ್ನ ರಿಮೂವ್ ಮಾಡಿಕೊಂಡು ಇಲ್ಲಿ ಕನೆಕ್ಟ್ ಮಾಡಬೇಕು. ಸೊ ಇದು ಈ ರಿಮೋಟ್ ಕಂಟ್ರೋಲರ್ ಚಾರ್ಜ್ ಮಾಡೋದಕ್ಕೆ ಒಂದು C type port ಇದೆ. ಸೊ ಇಲ್ಲಿ ಮೇಲ್ಗಡೆ ಬಂದರೆ ಇಲ್ಲಿ 4 LED light ಇದೆ. ಸೊ ಇದು ರಿಮೋಟ್ ಕಂಟ್ರೋಲರ್ದು ಚಾರ್ಜಿಂಗ್ ಲೆವೆಲ್ ತೋರಿಸುತ್ತೆ. ಸೊ ಈ ಸ್ಟಾರ್ಟ್ ಬಟನ್ನ ಒಂದು ಸಾರಿ ಪ್ರೆಸ್ ಮಾಡಿದರೆ ಈ ಬ್ಯಾಟ್ರಿ ಎಷ್ಟು ಚಾರ್ಜ್ ಇದೆ ಅಂತ ತೋರಿಸುತ್ತೆ. ಸೊ ಇದು ಆನ್ ಆಫ್ ಬಟನ್ನು. ಸೊ ಇದರ ಸೆಂಟ್ರಲ್ ಏನಿದೆಯಲ್ಲ, ಇದು ಮೋಡ್ ಸ್ವಿಚ್ ಅಂತ ಹೇಳ್ತಾರೆ ಅದಕ್ಕೆ. ಸೊ ಈ ಟೋಟಲ್ ಈ ಡ್ರೋನಲ್ಲಿ 3 ಮೋಡ್ ಬರುತ್ತೆ. ಒಂದು cine mode, normal mode, sport mode. Cine mode ಅಂದರೆ Drone ಸ್ಲೋ ಆಗಿ ಮೂವ್ಮೆಂಟ್ ಆಗುತ್ತೆ. ನಾರ್ಮಲ್ ಅಂದರೆ Drone ನಾರ್ಮಲ್ ಸ್ಪೀಡಲ್ಲಿ ಮೂವ್ಮೆಂಟ್ ಆಗುತ್ತೆ. ಸ್ಪೋರ್ಟ್ ಮೋಡ್ ಅಂದರೆ ಫುಲ್ ಫಾಸ್ಟ್ ಸ್ಪೀಡಲ್ಲಿ ಮೂವ್ಮೆಂಟ್ ಆಗುತ್ತೆ. ಸೊ ಇದು ಬಂದುಬಿಟ್ಟು ಹೋಮ್ ಬಟನ್. ಸೊ ಇದ್ರ ವರ್ಕ್ ಏನಪ್ಪ ಅಂತಂದರೆ, ಈಗ ನೀವು Drone ಒಂದು ಸಾರಿ ಟೇಕ್ ಆಫ್ ಮಾಡ್ತೀರಾ, ಟೇಕ್ ಆಫ್ ಮಾಡಿ ಎಷ್ಟೋ ಕಿಲೋಮೀಟರ್ ಹಾರಿಸ್ತೀರಾ, ವಾಪಸ್ ನೀವು ಈ ಬಟನ್ನ ಪ್ರೆಸ್ ಆ್ಯಂಡ್ ಹೋಲ್ಡ್ ಮಾಡಿದರೆ ಸೊ ನೀವು ಯಾವ ಪ್ಲೇಸಿಂದ ಟೇಕ್ ಆಫ್ ಮಾಡಿರ್ತೀರ ಅದೇ ಪ್ಲೇಸಿಗೆ ಬಂದು ಆಟೋಮೆಟಿಕ್ಕಾಗಿ ಲ್ಯಾಂಡ್ ಆಗುತ್ತೆ. ಸೊ ಇದು ಹೋಮ್ ಬಟನ್.
ಇಲ್ಲೊಂದು ಸಣ್ಣ ಸ್ವಿಚ್ ಇದೆ, ಕ್ಯಾಮ್ರಾ ಸಿಂಬಲ್ ಇದೆ ಇದಕ್ಕೆ. ಸೊ ಇದು ಏನಪ್ಪ ಅಂದರೆ ಈಗ ಫೋಟೋ ಮೋಡಲ್ಲಿ ಇದೆ ಅಂತಂದರೆ ಒಂದು ಸಾರಿ ನೀವು ಪ್ರೆಸ್ ಮಾಡಿದರೆ ಇದನ್ನು ವಿಡಿಯೋ ಮೋಡಿಗೆ ಚೇಂಜ್ ಆಗುತ್ತೆ. ಸೊ ವಿಡಿಯೋ ಮೋಡಲ್ಲಿದ್ದರೆ ಫೋಟೋ ಮೋಡಿಗೆ ಚೇಂಜ್ ಆಗುತ್ತೆ. So photo video, video photo ಆ ಥರ ನೀವು ಮೋಡನ್ನು ಚೇಂಜ್ ಮಾಡ್ಕೋಬೋದು. ಸೊ ಇಲ್ಲಿ ಕೆಳಗಡೆ ಬಂದರೆ ಇಲ್ಲೊಂದು ಬಟನ್ ಇದೆ. ಸೊ ಇವಾಗ ಫೋಟೋ ಮೋಡಿಗೆ ಹಾಕಿದ್ದೀರಾ, ಅದನ್ನು ಫೋಟೋ ಕ್ಯಾಪ್ಚರ್ ಮಾಡ್ಬೇಕಂತಾರೆ ಇದನ್ನು ಒಂದು ಸಾರಿ ಈ ಥರ ಟಚ್ ಮಾಡಿದ್ರೆ ಕ್ಯಾಪ್ಚರ್ ಆಗುತ್ತೆ. ಸೊ ವಿಡಿಯೋ ಮೋಡಿಗೆ ಹಾಕಿ ಇದನ್ನು ಒಂದು ಸಾರಿ ಪ್ರೆಸ್ ಮಾಡಿದರೆ ರೆಕಾರ್ಡ್ ಆಗುತ್ತೆ. ಸೊ ಈ ಥರ. ಸೊ ಇಲ್ಲಿ ಒಂದು ಬಟನ್ ಇದೆ ನಿಮಗೆ, ಫಂಕ್ಷನ್ ಬಟನ್ ಅಂತ. ಸೊ ಈ ಬಟನ್ ಏನಪ್ಪ ಅಂದರೆ ಡ್ರೋನಲ್ಲಿ ಕ್ಯಾಮ್ರಾ ಇದೆಯಲ್ಲ, ಅದನ್ನು ಅಪ್ ಡೌನ್ ಮೂವ್ಮೆಂಟ್ ಆಗುತ್ತೆ. ಸೊ ಈಗ ಈ ಬಟನ್ ಹೊಡೆದ್ರೆ ಡೌನ್ ಆಗುತ್ತೆ, ಮತ್ತೊಂದು ಸಾರಿ ಈ ಬಟನ್ ಹೊಡೆದ್ರೆ ಅಪ್ ಆಗುತ್ತೆ. ಸೊ ಅಪ್ ಡೌನ್ ಮೂವ್ಮೆಂಟ್ ಆಗುತ್ತೆ. ಸೊ ಇಲ್ಲೊಂದು ರಿಂಗ್ ಕಾಣಿಸುತ್ತೆ ನಿಮಗೆ, ನಾಬ್. ಸೊ ಇದನ್ನು ಈ Drone ಕ್ಯಾಮ್ರಾನ ಅಪ್ ಡೌನನ್ನು ಸ್ಲೋ ಆಗಿ ಅಪ್ ಮಾಡಬೇಕು ಅಥವಾ ಸ್ಲೋ ಆಗಿ ಡೌನ್ ಮಾಡಬೇಕಂದ್ರೆ ಈ ಒಂದು ನಾಬನ್ನು ಯೂಸ್ ಮಾಡ್ಕೋಬೇಕು. ಸೊ ಇಲ್ಲಿ ಎರಡೇನು ಜಾಯ್ಸ್ಟಿಕ್ ಇದೆ ಅಲ್ಲ, ಸೊ ಈ ಜಾಯ್ಸ್ಟಿಕ್ಕು ಇದನ್ನು ಈ ಥರ ಮಾಡಿದರೆ Drone ಮೇಲಕ್ಕೆ ಹಾರುತ್ತೆ. ಸೊ ಇದನ್ನು ಕೆಳಗಡೆ ಮಾಡಿದರೆ Drone ಡೌನ್ ಹೋಗುತ್ತೆ. ಸೊ ಇದನ್ನು ರೈಟಿಗೆ ತೊಗೊಂಡ್ರೆ ಕ್ಲಾಕ್ ವೈಸ್ ಮತ್ತು ಲೆಫ್ಟಿಗೆ ತೊಗೊಂಡ್ರೆ ಆ್ಯಂಟಿ ಕ್ಲಾಕ್ ವೈಸ್ drone rotate ಆಗುತ್ತೆ. ಸೊ ಈ ಕೀ ಬಂದುಬಿಟ್ಟು drone front, back, right, left movement ಆಗುತ್ತೆ. ಸೊ ಈ ಥರ ಇದನ್ನು ಆಮೇಲೆ ನಾನು Drone ಹಾರಿಸಿ ತೋರಿಸ್ತೀನಿ ನಿಮಗೆ ಇನ್ನೊಂದು ಸಾರಿ. ಸೊ ಈ ಕಂಟ್ರೋಲರಿಗೆ ಡಿಸ್ಪ್ಲೇ, ಇನ್ಬಿಲ್ಟ್ ಡಿಸ್ಪ್ಲೇ ಬರೋದಿಲ್ಲ. ಇದಕ್ಕೆ ನಾವು ನಮ್ಮ ಮೊಬೈಲನ್ನು ಕನೆಕ್ಟ್ ಮಾಡಬೇಕಾಗುತ್ತೆ. ಸೊ ಮೊಬೈಲನ್ನು ಈ ಥರ ಕನೆಕ್ಟ್ ಮಾಡಬೇಕು. ಇದನ್ನು ಈ ಥರ ಓಪನ್ ಮಾಡಿಕೊಂಡು, ಸೊ ಇಲ್ಲೊಂದು ನಿಮಗೆ ಕೇಬಲ್ ಕೊಟ್ಟಿರ್ತಾರೆ. ಸೊ ಇಲ್ಲಿ ನೋಡಿ, ಈ ಕೇಬಲಲ್ಲಿ ಒಂದು ಸಿಂಬಾಲ್ ಇದೆ, ರಿಮೋಟ್ ಸಿಂಬಾಲ್. ಸೊ ಈ ರಿಮೋಟ್ ಸಿಂಬಾಲ್ ಏನಿದೆಯಲ್ಲ, ಇದನ್ನು ಕನೆಕ್ಟರ್ ಹೀಗೆ ಇಡಬೇಕು. ಸೊ ಇದು ಪ್ಲೇನ್ ಇದೆ ನೋಡಿ, ವಿತೌಟ್ ಸಿಂಬಾಲ್, ಇದನ್ನು ರಿಮೂವ್ ಮಾಡ್ಕೋಬೇಕು. ಸೊ ಈ ಥರ ಇದನ್ನು ತೆಗೆದು ಇದನ್ನು ರಿಮೂವ್ ಮಾಡ್ಕೋತೀನಿ. ಸೊ ನೋಡಿ, ಈ ಥರ ರಿಮೂವ್ ಮಾಡಿಕೊಂಡು ಇದನ್ನು ಕೇಬಲ್ ಇರುತ್ತೆ ಇದು. ಸೊ ಇದು ಸಿ ಟೈಪ್ ಇದೆ. ನಿಮ್ಮ ಹತ್ರ ಐಫೋನ್ ಇದ್ದರೆ ಲೈಟ್ನಿಂಗ್ ಪೋರ್ಟು ಇರುತ್ತೆ. ಈ ಥರ 3 ಎಕ್ಸ್ಟ್ರಾ ಕೇಬಲ್ ಕೊಟ್ಟಿರ್ತಾರೆ. ಸೊ ನಮ್ಮ ಹತ್ರ ಆ್ಯಂಡ್ರಾಯ್ಡ್ ಫೋನ್ ಇದೆ, ಅದಕ್ಕೋಸ್ಕರ ಸಿ ಟೈಪ್ ಕೇಬಲ್ನ ಕನೆಕ್ಟ್ ಮಾಡಿದ್ದೀನಿ. ಸೊ ಇದನ್ನು ಓಪನ್ ಮಾಡಿಕೊಂಡು ಈಗ ಮೊಬೈಲ್ ಕನೆಕ್ಟ್ ಮಾಡೋಣ. ಸೊ ಈ ಥರ ಇದನ್ನು ಮೊಬೈಲ್ನ ಈ ಥರ ಕನೆಕ್ಟ್ ಫಿಕ್ಸ್ ಮಾಡಿಕೊಂಡು ಈ ಕೇಬಲ್ನ ಇಲ್ಲಿ ಕನೆಕ್ಟ್ ಮಾಡಬೇಕು. ಸೊ ನೋಡಿ, ಇವಾಗ ರಿಮೋಟ್ ಕಂಟ್ರೋಲರ್ ವಿತ್ ಡಿಸ್ಪ್ಲೇ ಆಗೋಯ್ತು. ಸೊ ಇದಿಷ್ಟು ಮಾಹಿತಿ Drone ರಿಮೋಟ್ ಕಂಟ್ರೋಲರ್ ಬಗ್ಗೆ. ಸೊ ನೆಕ್ಸ್ಟ್ ಈ ರಿಮೋಟ್ ಕಂಟ್ರೋಲರ್ ಮತ್ತು ಡ್ರೋನ್ನ ಕನೆಕ್ಟ್ ಮಾಡುವಂಥ ಆ್ಯಪ್ ಬಗ್ಗೆ ತಿಳ್ಕೊಳ್ಳೋಣ, DJI Fly app.
Friends, DJI Fly app open ಮಾಡಿದ ಮೇಲೆ ಈ ಥರ ಕಾಣಿಸುತ್ತೆ. ಇಲ್ಲಿ ನೀವು ನೋಡ್ಬೋದು, ಕೆಳಗಡೆ ಕಾರ್ನರಲ್ಲಿ ಕನೆಕ್ಷನ್ ಗೈಡ್ ಅಂತ ಇದೆ. ಸೊ ಇದ್ರ ಮೇಲೆ ಟಚ್ ಮಾಡಬೇಕು. ಸೊ ಕನೆಕ್ಷನ್ ಗೈಡ್ ಮೇಲೆ ಟಚ್ ಮಾಡಿದ ಮೇಲೆ ನಮ್ಮ Drone ಮಾಡೆಲ್ನ ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಸೊ ನಮ್ಮ Drone ಮಾಡೆಲ್ ಬಂದುಬಿಟ್ಟು DJI Air 2s ಇಲ್ಲಿದೆ ನೋಡಿ. ಸೊ ಇದ್ರ ಮೇಲೆ ನಾನು ಟಚ್ ಮಾಡಬೇಕು. ಸೊ ಈ ಥರ ಟಚ್ ಮಾಡಿದ ಮೇಲೆ ರಿಮೋಟ್ನ ಮೊಬೈಲ್ಗೆ ಯಾವ ಥರ ಕನೆಕ್ಟ್ ಮಾಡಬೇಕು ಅಂತ ಒಂದು ವಿಡಿಯೋ ಬರುತ್ತೆ. ಸೊ ನಾವು ಆಲ್ರೆಡಿ ರಿಮೋಟ್ನ ಮೊಬೈಲಿಗೆ ಕನೆಕ್ಟ್ ಮಾಡಿದ್ದೀವಿ. ಸೊ ಇದನ್ನು ಸ್ಕಿಪ್ ಮಾಡಿ ಇಲ್ಲಿ ಮೇಲ್ಗಡೆ ನೋಡ್ಬೋದು, ಇಲ್ಲಿ ಟಾಪಲ್ಲಿ ಕ್ಯಾಮೆರಾ ವ್ಯೂ ಅಂತ ಕಾಣ್ತಾ ಇದೆ ನೋಡಿ. ಸೊ ಕ್ಯಾಮ್ರಾ ವ್ಯೂ ಮೇಲೆ ಕ್ಲಿಕ್ ಮಾಡಬೇಕು.
ಫ್ರೆಂಡ್ಸ್ ನೋಡಿ, ಈಗ ಕ್ಯಾಮ್ರಾ ವ್ಯೂ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ರೆಡ್ಡಲ್ಲಿ ಒಂದು ಸ್ಟೇಟಸ್ ತೋರಿಸ್ತಾ ಇದೆ, RC not connected to device ಅಂತ ತೋರಿಸ್ತಾ ಇದೆ. ಅಂದರೆ ಇದರ ಅರ್ಥ ಏನಪ್ಪ ಅಂದರೆ ನಿಮ್ಮ ರಿಮೋಟ್ ಕಂಟ್ರೋಲು ಮೊಬೈಲ್ಗೆ ಕನೆಕ್ಟ್ ಆಗಿಲ್ಲ ಅಂತ. ಸೊ ನಾವು ಆ್ಯಕ್ಚುಲಿ ಕನೆಕ್ಟ್ ಮಾಡಿದ್ದೀವಿ, ಬಟ್ ಇಲ್ಲಿ ಎದಕ್ಕೆ ತೋರಿಸ್ತಾ ಇದೆ ಅಂದರೆ ನಾವು ರಿಮೋಟನ್ನು ಇನ್ನೂ ಆನ್ ಮಾಡಿಲ್ಲ. ಸೊ ಈಗ ರಿಮೋಟ್ ಆನ್ ಮಾಡಬೇಕು. ನಾವು ರಿಮೋಟನ್ನು ಯಾವ ಥರ ಆನ್ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ ನೋಡಿ.
ಸೊ ರಿಮೋಟ್ ಕಂಟ್ರೋಲ್ನ ಆನ್ ಮಾಡಬೇಕಂದ್ರೆ ಈ ಬಟನ್ನ ಒಂದು ಸಾರಿ ಪ್ರೆಸ್ ಮಾಡಿ ರಿಲೀಸ್ ಮಾಡಬೇಕು, ಮತ್ತೊಂದು ಸಾರಿ ಪ್ರೆಸ್ ಮಾಡಿ 3 ಸೆಕೆಂಡ್ ಹೋಲ್ಡ್ ಮಾಡಿ ರಿಲೀಸ್ ಮಾಡಬೇಕು. ಸೊ ನೋಡಿ, ಪ್ರೆಸ್ ಮಾಡಿ ರಿಲೀಸ್ ಮಾಡಿದೆ, ಮತ್ತು ಇನ್ನೊಂದು ಸಾರಿ ಪ್ರೆಸ್ ಮಾಡಿ 3 ಸೆಕೆಂಡ್ಸ್ ಹೋಲ್ಡ್ ಮಾಡಿ ರಿಲೀಸ್ ಮಾಡಬೇಕು. ಇವಾಗ ಆನ್ ಆಯಿತು ನಮ್ಮ ರಿಮೋಟ್.
ಫ್ರೆಂಡ್ಸ್ ನೋಡಿ, ರಿಮೋಟ್ ಆನ್ ಮಾಡಿದ ಮೇಲೆ ಈ ಸ್ಟೇಟಸ್ ಚೇಂಜ್ ಆಯಿತು ನೋಡಿ, aircraft not connected to RC ಅಂತ ಬರ್ತಾಯಿದೆ. ಸೊ ಇವಾಗ ರಿಮೋಟು ಮೊಬೈಲು ಕನೆಕ್ಟ್ ಆಯಿತು. ಸೊ ನಮ್ಮದು ಏರ್ಕ್ರಾಫ್ಟ್ ಇದೆಯಲ್ಲ Drone, ಅದು ಕನೆಕ್ಟ್ ಆಗಿಲ್ಲ. ಸೊ ಅದು ಕನೆಕ್ಟ್ ಆಗಬೇಕಂದ್ರೆ ಇವಾಗ ನಾವು Drone ಕೂಡ ಆನ್ ಮಾಡಬೇಕು. ಸೊ Drone ಯಾವ ಥರ ಆನ್ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ ನೋಡಿ.
ಫ್ರೆಂಡ್ಸ್ ಇಲ್ಲಿ ನೋಡಿ, ನೀವು Drone ಆನ್ ಮಾಡುವಾಗ ಇದನ್ನೆಲ್ಲ ಲೆಗ್ಸ್ಗಳನ್ನು ಎಕ್ಸ್ಪ್ಯಾಂಡ್ ಮಾಡಿಕೊಂಡು ಈ ಥರ ರೆಕ್ಕೆಗಳನ್ನು ಫಿಕ್ಸ್ ಮಾಡಿ, ಮತ್ತು ಇದು ಗಿಂಬಲ್ ಕವರ್ ಇರ್ತದಲ್ಲ, ಆ ಗಿಂಬಲ್ ಕವರ್ ತೆಗಿಬೇಕು. ಸೊ ಈ ಪೊಸಿಷನ್ನಾಗ ಇಟ್ಟಿದ್ದನ್ನು ಆನ್ ಮಾಡಬೇಕು. ಸೊ ಆನ್ ಮಾಡಬೇಕಂದ್ರೆ ಇಲ್ಲಿ ಬಟನ್ ಇದೆ. ಸೊ ಇದನ್ನು ಒಂದು ಸಾರಿ ಪ್ರೆಸ್ ಮಾಡಿ ರಿಲೀಸ್ ಮಾಡಬೇಕು, ಮತ್ತೊಂದು ಸಾರಿ ಪ್ರೆಸ್ ಮಾಡಿ 3 ಸೆಕೆಂಡ್ ಹೋಲ್ಡ್ ಮಾಡಿ ರಿಲೀಸ್ ಮಾಡಬೇಕು. ಅವಾಗ ನಮ್ಮ Drone ಆನ್ ಆಗುತ್ತೆ. ಸೊ ಬನ್ನಿ ಇವಾಗ ಇದನ್ನು ಆನ್ ಮಾಡೋಣ. ಒಂದು ಸಾರಿ ಪ್ರೆಸ್ ಮಾಡಿ ರಿಲೀಸ್ ಮಾಡಿದೆ, ಮತ್ತೊಂದು ಸಾರಿ ಪ್ರೆಸ್ ಮಾಡಿ 3 ಸೆಕೆಂಡ್ ಹೋಲ್ಡ್ ಮಾಡಿ ರಿಲೀಸ್ ಮಾಡಿದೆ. ಸೊ ನೋಡಿ, ನಮ್ಮ Drone ಇವಾಗ ಆನ್ ಆಯಿತು. ನೋಡಿ, ಗಿಂಬಲ್ ಕೂಡ ಪೊಸಿಷನ್ ತೊಗೋತಾ ಇದೆ. ಓಕೆ, ಸೊ ನೋಡಿ ಇವಾಗ ನಮ್ಮ Drone ಇವಾಗ ಆನ್ ಆಯಿತು. ನೋಡಿ ಫ್ರೆಂಡ್ಸ್, ಇವಾಗ Drone ಆನ್ ಮಾಡಿದ ಮೇಲೆ ಟೇಕ್ ಆಫ್ ಪರ್ಮಿಟೆಡ್ ಅಂತ ಬರ್ತಾ ಇದೆ, ಸ್ಟೇಟಸ್ ಚೇಂಜ್ ಆಯಿತು. ಸೊ ಇವಾಗ ನಮ್ಮ Drone ಟೇಕ್ ಆಫಿಗೆ ರೆಡಿಯಾಗಿದೆ ಅಂತ. ಸೊ ಇಲ್ಲಿ ನೀವು ಕೆಳಗಡೆ ನೋಡ್ಬೋದು, ಇಲ್ಲೊಂದು ಸಿಂಬಲ್ ಇದೆಯಲ್ಲ, ಇದನ್ನು ನಾವು ಪ್ರೆಸ್ ಮಾಡಿ ಒಂದು 3 ಸೆಕೆಂಡ್ಸ್ ಇಲ್ಲ 5 ಸೆಕೆಂಡ್ಸ್ ಹೋಲ್ಡ್ ಮಾಡಿದರೆ ನಮ್ಮ Drone ಟೇಕ್ ಆಫ್ ಆಗುತ್ತೆ. ಸೊ ಇಲ್ಲಿ ಇವಾಗ ಇದನ್ನು ಡ್ರೋನನ್ನು ಹೊರಗಡೆ ಒಯ್ದು ಟೇಕ್ ಆಫ್ ಮಾಡೋಣ ಬನ್ನಿ. ಫ್ರೆಂಡ್ಸ್ ನೋಡಿ, ಇವಾಗ Drone ಹಾರಿಸೋದಕ್ಕೆ ಹೊರಗಡೆ ಬಂದಿದ್ದೀವಿ. ಸೊ ಇಲ್ಲಿ ಟಚ್ ಮಾಡಿ, ಇಲ್ಲೊಂದು 5 ಸೆಕೆಂಡ್ ಟಚ್ ಮಾಡಿದರೆ ನಮ್ಮ Drone ಟೇಕ್ ಆಫ್ ಆಗುತ್ತೆ. ಸೊ ನೀವು ನೋಡ್ಬೋದು, ನೋಡಿ ನಮ್ಮ Drone ಇವಾಗ ಟೇಕ್ ಆಫ್ ಆಯಿತು. ಸೊ ಇಲ್ಲಿ ನಮಗೆ 2 ಜಾಯ್ಸ್ಟಿಕ್ ಇರುತ್ತೆ. ಸೊ ಇದು ಲೆಫ್ಟಲ್ಲಿ ಜಾಯ್ಸ್ಟಿಕ್ನ ನಾವು ಮೇಲ್ಗಡೆ ಮೂವ್ ಮಾಡಿದರೆ Drone ಮೇಲ್ಗಡೆ ಹೋಗುತ್ತೆ, ಮತ್ತು ಕೆಳಗಡೆ ಮೂವ್ ಮಾಡಿದರೆ Drone ಕೆಳಗಡೆ ಬರುತ್ತೆ. ಸೊ ಇದನ್ನು ರೈಟ್ ಸೈಡ್ ಮೂವ್ ಮಾಡಿದರೆ Drone ಕ್ಲಾಕ್ ವೈಸ್ ರೊಟೇಟ್ ಆಗುತ್ತೆ. ಸೊ ಲೆಫ್ಟ್ ಸೈಡ್ ಮೂವ್ ಮಾಡಿದರೆ drone anti clock wise rotate ಆಗುತ್ತೆ. ಸೊ ಇದನ್ನು ನಾವು ಫ್ರಂಟಲ್ಲಿ ಮೂವ್ ಮಾಡಿದರೆ Drone ಫ್ರಂಟ್ ಹೋಗುತ್ತೆ. ಸೊ ನೋಡಿ, ಮತ್ತು ಬ್ಯಾಕಲ್ಲಿ ಮೂವ್ ಮಾಡಿದರೆ Drone ಬ್ಯಾಕ್ ಬರುತ್ತೆ. ಸೊ ರೈಟ್ ಮೂವ್ ಮಾಡಿದರೆ ರೈಟ್ ಹೋಗುತ್ತೆ, ಲೆಫ್ಟ್ ಮೂವ್ ಮಾಡಿದರೆ ಲೆಫ್ಟ್ ಹೋಗುತ್ತೆ. ಸೊ ಈ ಥರ ನೀವು ವಾಪಸ್ ಲ್ಯಾಂಡಿಂಗ್ ಮಾಡಬೇಕಂದ್ರೆ ನೀವು ಒಂದು ಡ್ರೋನನ್ನು ಸರ್ಟನ್ ಹೈಟಿಗೆ ತಂದು ವಾಪಸ್ ನೀವು ಅದೇ ಎಚ್ ಬಟನ್ನ ಪ್ರೆಸ್ ಮಾಡಿ ಇಲ್ಲಿ ಪ್ರೆಸ್ ಆ್ಯಂಡ್ ಹೋಲ್ಡ್ ಮಾಡಿದರೆ ನಮ್ಮ Drone ವಾಪಸ್ ಲ್ಯಾಂಡ್ ಆಗುತ್ತೆ.
ಸೊ ಈ ವಿಡಿಯೋದಲ್ಲಿ ಟೇಕ್ ಆಫ್ ಲ್ಯಾಂಡಿಂಗ್ ಸಾಕು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಇದ್ರ ಹಿಡನ್ ಫೀಚರ್ಸ್ ಏನು ಮತ್ತು ಇದರಲ್ಲಿ ಆ್ಯಪ್ ಫೀಚರ್ಸ್ ಆಗಿರ್ಬೋದು ಮತ್ತು Drone ಫೀಚರ್ಸ್ ಆಗಿರ್ಬೋದು, ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ tata, bye bye, take care.